ರೀ, ನಾ ಯಾ ಜನ್ಮದಾಗ ಏನ್ ಪುಣ್ಯ ಮಾಡಿದೇನೋ ರೀ, ನಿಮ್ಮಂತ ಗಂಡ ಮತ್ ಈಟ್ ಚದ್ರನ್ ಕೂಸ್ ಸಿಕ್ಕ್ಯದ ನಂಗ.
ಹಾ. ಹ್ಮ್ ಖರೆ ನಾವು ನಾ ಏನ್ ಪಾಪ ಮಾಡಿದೆ ನಾನು ಇಂಥ ಪಾಪದಾಗ ಹಾಕೇನ್ ದೇವ್ರು ನನಗೆ.
ಹೇಳಿಲ್ಲ.
ಹಾಯ್, ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ. ನಾನು ನಿಮ್ಮ ಮನೆ ಮಗ Ragupriya nineteen eighty three ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು. ಇದು ನೋಡ್ರಿ, ಈ ಹುಡುಗ ನೀವೆಲ್ಲ ಚೆನ್ನಾಗಿ ನೋಡ್ರಿ. ಆ, ಸುಮಾರು ದಿನಗಳ ಕೆಳಗೆ ಚಲುವಿನ ಚಿತ್ತಾರ ಅಂತೇಳಿ ಗಣೇಶ್ ಅವರು ಸರ್ ಒಂದು ಪಿಕ್ಚರ್ ಬಂದಿತ್ತು. ಆ ಪಿಕ್ಚರಲ್ಲಿ ಅಮೂಲ್ಯ ಮೇಡಮ್ ಅವರು ಲಾಸ್ಟಿಗೆ ಆ ಕೂಸಿಗೆ ಹಿಡ್ಕೊಂಡು ಕೂಡ್ತಾರಲ್ಲ, ಆ ಮಗು ಇದೇ ಅದ. ನಿನ್ನ ಹೆಸರೇನಪ್ಪ?
Sushruth Patil.
Sushruth Patil ಅಂತ. ಮೊದಲು ಬೆಂಗಳೂರಲ್ಲೇ ಇದ್ರು, ಈಗ ಬೀದರ್ಲಾರ. ಸೂಪರ್ ಅಪ್ಪ, ಸೂಪರ್. ಒಳ್ಳೆ ಸಿನಿಮಾದ ಕೆಲಸ ಮಾಡಿದಿ.
Thanks sir.
ಇನ್ನ ದೊಡ್ಡ ಪಿಕ್ಚರ್ಗಳು ಸಿಗಲಿ.
ಆಯ್ತು sir, thank you.
Best of luck.
Thank you sir.
ಯಾಕ್ರಿ, ಏನಾಗ್ಯದ? ಏನ್ ಚಿಂತಿದಾಗ ಕುಂತೀರಿ?
ಏನಿಲ್ಲ ಪ್ರಿಯಾ, ಜೀವನದಾಗ ನಿನಗೆ ಏನಾರ ಆಯ್ತು ಅಂದ್ರ ನಾ ಹ್ಯಾಂಗ್ ಬದುಕಲಿ ನಿನಗೆ ಬಿಟ್ಟಿ? ನಾ ಇಲ್ಲಿ ಈ ಭೂಮಿ ಮೇಲೆ ಹ್ಯಾಂಗ್ ಇರ್ಲಿ ಅಂತ ಚಿಂತೆ ಮಾಡತ್ತೀನಿ.
ನೀವ್ ಏನ್ ಬಿ ಚಿಂತಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ನಂಗ ಏನ್ರ ಆಯ್ತಲ್ಲ, ಹಿಂದ ಮುಂದ ವಿಚಾರ ಮಾಡಲ್ದಂಗ ಇನ್ನೊಂದ್ ಮದ್ವಿ ಮಾಡ್ಕೋರಿ ನೀವು. ನನ್ ಮಗಳಿಗ್ ಮಗನಿಗಾರ ನೋಡ್ಕೋತಾವ.
ಖರೆ ಪ್ರಿಯಾ, ಈ ನಡ್ಬರ್ಕ್ ನನಗ್ ಬಿ ಏನಾರ ಆಯ್ತು ಅಂದ್ರ ನೀ ಬಿ ಒಂದ್ ಚಂದನ್ ಬೇರೆ ಮದ್ವಿ ಮಾಡ್ಕೊನೋಡ.
ಹೆಚ್ಚಿ ಥೂ, ನಾ ಮಾಡ್ಕೊಂಬಲ್ಲಪ್ಪ, ನಾ ನಮ್ ತಂಗಿ ಸರಿ ಇರ್ತೆ.
ಮತ್ ನಾ ಬಿ ಮದ್ವಿ ಮಾಡ್ಕೊಂಬಲ್ಲಪ್ಪ.
ಯಾಕ, ಏನ್ ಮಾಡ್ತೀರಿ?
ನಾ ಬಿ ನಿಮ್ ತಂಗಿ ಸರಿನೇ ಇರ್ತೇನೆ. ಸೂರಜ್ ಕಹೋ ಯಾ ಚಂದ ಬರಪ್ಪ.
ರೀ, ನಂಗ್ ನೋಡ್ಲಕ್ ಬಂದಿನಾಗ ನನ್ ಬಾಜು ನನ್ಕಿನ ಚದೂರ್ ಇದ್ದಿನ ಹುಡ್ಗಿ ತಂದ್ ಕೂಡ್ಸ್ತೀರಂದ್ರ ಯಾರಿಗ್ ಮಾಡ್ಕೋತಿದ್ರಿ?
ಹಾ. ನಾ ಏಟ್ ಚದ್ರ ಹುಡುಗಿಗೆ ತೋರಿಸ್ದ್ರಿ ಬಿ ನಿನಗ್ ಬಿಟ್ಟು ಯಾರಿಗ್ ಮಾಡ್ಕೊತಿದ್ದಿಲ್ಲ ಪ್ರಿಯಾನ.
ಹಂಗ ಮನ ದಿನ ಗುಟ್ಕಾ ಬೀಡಿ ಶರಿ ಎಲ್ಲಾ ಕುಡಿತಿದಂದ್ರ ಯಾರಿಗ್ ಮಾಡ್ಕೋತಿದ್ರಿ?
ನಾ ಪೈಲೆ ಫಸ್ಟ್ ನಿಂದ ಕ್ಯಾಟ್ ಚಟ್ಟೆ ಎಲ್ಲ ಬಿಡಿಸ್ತಿದ, ಬಿಡಿಸಿ ನಿನಗೆ ಮಾಡ್ಕೊತಿದ್ದೆ.
ಹಂಗ ಮತ್ ನಾ ಇನ್ನ ಹುಟ್ತಿದ್ದಿಲ್ಲ ಅಂದ್ರ ಹೆಂಗ್ ಮಾಡ್ತಿದ್ರಿ?
ನಾ ನೀ ಹುಟ್ಟಸ್ತನ ಹಾದಿ ಕಾಯ್ದು ಮದ್ವಿ ಮಾಡ್ಕೊತಿದ್ ನಿನಗೆ.
ಹಂಗ ಈ ದುನಿಯಾದಾಗ ನಮ್ಮ ಮಮ್ಮಿನೇ ಹುಟ್ತಿದ್ದಿಲ್ಲ ಅಂದ್ರ ಹೆಂಗ್ ಮಾಡ್ತಿದ್ರಿ?
ಏನ್ ಮಾಡಕ್ ಆಯ್ತದ ಪ್ರಿಯಾ, ಇನ್ನೊಂದ್ ಯಾವ್ದಾರ ಹುಡುಗಿಗೆ ಮಾಡ್ಕೊನೇಬೇಕಾಯ್ತು.
ನೋಡ್, ತೋರ್ಸ್ದಲ್ಲ ನೀ ಹಲ್ಕಟ್ ಬುದ್ಧಿ, ತೋರ್ಸ್ದಲ್ಲ ನೀ ಬೇರೆ ಹೆಂಗಸ್ರಿಗ್ ನೋಡ್ತಿ ಅಂತ ಹೇಳಿ.
ದೇವ್ರೇ, ನಾ ಬೇಕಿತ್ತ ಈ ಭೂಮಿಗೆ. ಹಲೋ ಬಂಗಾರು, ಒಂದು ಪಪ್ಪಿ ಕುಡನೆ, ಒಂದೇ ಒಂದು ಉಮ್ಮ ಕುಡನೆ. ನಿಂಗೆ ಭಾರಿ ಸೆ ಭಾರಿ ಒಂದು ಡ್ರೆಸ್ ಇಸ್ಕೊಡ್ತೆ, ಮತ್ತು ನಿನಗೊಂದು ಒನ್ ಪ್ಲಸ್ ಮೊಬೈಲ್ ಇಸ್ಕೊಡ್ತೆ ಈಗ ಹೊಸದು ಬಂದು. ಒಂದೇ ಉಮ್ಮ ಕುಡನೆ, ಕುಡನೆ ಕೊಡು, ಪ್ಲೀಸ್ ಪ್ಲೀಸ್, ಒಂದೇ ಕುಡನೆ ಒಂದು.
ನಡಿ, ಫೋನ್ ಇಸ್ಕೊಡ್ತಾರ ನಡಿ. ಎರಡ್ ತಿಂಗಳಾಯ್ತು ನಾ ಫೋನ್ ಇಸ್ಕೊಡು ಅಂತ ಹೇಳತ್ತಿ ಖರಾಬಾಗಿ. ನಡಿ, ಇಸ್ಕೊಡಟ್ಟಿ ನಡಿ. ಅನ್ನ ಎಸ್ಲತ್ತದ ಎಸ್ಕೊಳ್ಳೆ ನಡಿ ನಡಿ.
ಪ್ರಿಯಾ,
ಹ್ಮ್
ಹಿಂಗೆ ಚದೂರ್ ಬ್ಯೂಟಿಫುಲ್ ಇದ್ರೆ ನೋಡ್ತೇನೆ ನೋಡು, ಒಮ್ಮಿಗೆ ಚಕ್ಕರ್ ಬಂದು ಬೇವಸೆ ಐತೆ ನನ್ನ ದಳಲ್ಲ.
ಹ್ಮ್ ಮತ್ ನೀ ನಂಗ್ ಒಂದ್ಸರಿ ಬಿ ನೋಡ್ ಬೇಹುಷ್ ಆಗಿಲ್ಲಲ್ಲ.
ಚದೂರ್ ಇದ್ದ ನೋಡಿ ನೋಡಿ ಬೇವಸ ಐತೆ ಅಂದೆ, ನಿನಗಂದಿಲ್ಲ.
ನಾ ಚದುರ್ ಇಲ್ದೇನೆ ಇಂಥ ಚದುರನ್ ಕೂಸ್ ಹುಟ್ಟದ ನನ್ಗ. ನಾ ಇರಲ್ಲಿ ಮನ್ಯಾಗ ಇಟ್ಕೊಂಡಿರು ನಿನ್ ಕೂಸಿಗೆ.
ಇಕ್ಕ ಹಿಂಗ್ ಬಾ ಇಕ್ಕ, ನಾ ಒಂದ್ ಮಾತಾಡ್ತೇ ಬರೇ ಇಕ್ಕ. ವಾ ವಾ, ಸೂಪರ್. ಏನು ಏಟ್ ರುಚಿ ಇದು. ಖರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಯದ, ಏನ್ ಮಾಡಕ್ಕಾಯ್ತದ? ಉಪ್ಪು ಏಟ್ ಖರಾಬ್ ಹೊಂಟದ್ ನೋಡತ್ತಿದಲ್ಲ ಮಾರ್ಕೆಟ್ದಾಗ. ತೋಲ್ ಸೂಪರ್. ನನಗೆ ಫಸ್ಟ್ ಟೈಮ್ ಈ ಟೈಪ್ ತಿನ್ನತ್ತಿದ್ದೆ ನೋಡ ನಾ. ಮತ್ತು ಇದಕ್ಕೇನು ಮಸಾಲ ಹಾಕಿದಲ್ಲ, ನಮ್ಮ ನೆಂಟ್ರದು ಬಂದಾಗ ಈ ಟೈಪ್ ಮಸಾಲ ಹಾಕ್ಬಾರ್ದು. ಯಾಕ ಪಾಪ ಅವೇನು ಮಸಾಲೆಗೆ ರೊಕ್ಕ ಕೊಡ್ತಾವ, ಪುಕ್ಸಟೆ ತಿಂದು ಹೋಯ್ತಾವ. ಹಾಂ, ಜರ್ರ ಮಸಾಲೆ ಜಾಸ್ತಿ ಆಗ್ಯದ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕಿದ್ ನೋಡಿ ಇದ್ರೊಳಗ, ನಾವು ಮುಂದಿನ ಸಲ ಹಾಕೇ ಬೇಡ, ದುನಿಯದ ಪಿರಿ ಆಗ್ಯಾವ. ಮತ್ತು ಫಸ್ಟ್ ಕೆಲಸ ಒಳ್ಳೆ ಕೆಲಸ ಏನು ಮಾಡಿದ್ರೊಳಗೆ ಎಲ್ಲಕ್ಕಿಂತ ಭಾರಿ ಕೆಲಸ ಹೇಳಿ ನಿನಗ. ಈ ಹಳ್ಳಿನಾಗಿಂದ ಏನು ಕಳವಿ ಅದಿಲ್ಲ ನೋಡು, ಅವು ಹಲ್ಲಾಗ ಹೋಗಿ ಕಚ್ಚ ಕಚ್ಚ ನೋಡತ್ ರೇಟ್ ಭಾರಿ ಹತ್ಲತ್ತದ. ಭಾಳ ಬೆಸ್ಟ್ ಮಾಡಿ, ತೋಲ್ ತೋಲ್ ಸೂಪರ್. ಮತ್ತ ಇದಕ್ಕೆ ಏನು ಎಣ್ಣೆ ಹಾಕಿದ್ ನೋಡಿ, ವಾಕ್ಯದಾಗ ವಾಕ್ಯದಾಗ ಎಣ್ಣೆ ಹಾಕಿದ್ ನಾವು. ಏನ್ ಮಾಡಕ್ಕಾಯ್ತದ ಕಡೆ ಈಗ ನಮ್ಮ ಕಡೆ ಖರಾಬ್ ಆಗಿಂದ. ಆಯ್ತು ನೀ ಹೋಗಿ ಹೋಗಿ. ಈ ವರ್ಷ ಸೀಸನ್ದಾಗ ಯಾರ್ಯಾರ ಮದ್ವಿ ಮಾಡ್ಕೊಂಡಿರಿ ಸತ್ತಿರೋ ನೀವು. ಇಂಥವ್ ತಿಂದು ಜೀವ ಕೊಡ್ಬೇಕಾಯ್ತದ. ಪೂರ ಕೈ ಕಕ್ಕುಟಾಗ ವಿಷ ತಿಂದಂಗ ಆಗ್ಲತ್ತದ.
ಯಾಕೋ ಮಗ ಏನಾಗ್ಯದ? ಯಾಕೋ ತಂದ್ರಾಗ ತಾನೇ ಕೂಳತ್ತಿದಿ? ಯಾರ ಅನ್ರ ಅಂದ ಓಟ್ ಹಾಕ್ ಬಂದಿನ ಹಿಡಿದು ಹಿಂಗೆ ಇದ್ದಿತ್ತು ತಂದ್ರಾಗ ತಾನೇ. ಯಾರ ಅನ್ರ ಅಂದವ?
ಇಲ್ಲೇ ಓಟ್ ಹಾಕಿದೆ ಖರೆ, ನಾ ಯಾರಿಗೆ ಓಟ್ ಹಾಕ್ತೆ ನೋಡು, ಆ ಪಾರ್ಟಿ ಸೋಲ್ತದೆ ಅವ.
ಯಾಕೆ ಸೋಲ್ತದ?
ಅದಕ್ಕ
ನಮ್ ಪಾರ್ಟಿಗಿನ ಸೋಲ್ತು ನಿನಗ್ ಜಿಂದನೇ ಇಡಲ್ಲ. ನಮ್ ಪಾರ್ಟಿ ಸೋತತಲ್ಲ, ನಿನಗ್ ಒಂದ್ ಆಸ್ತಿ ನನ್ ಹಳ್ಳ ಬಿ ಕುಡ್ಕೊಡಲ್ಲ.
ನಿನ್ ಪಾರ್ಟಿ ಅಲ್ಲಕ್ ನನ್ ಪಾರ್ಟಿ ಅಲ್ಲಕ್ಕ.
ಹಾ, ನನ್ ಪಾರ್ಟಿ ಅಲ್ಲ.
ಎಲ್ಲಿಗಿ?
ಎಲ್ಲರ ಹೋಗಿ ಬಿದ್ದು ಸೈಲಕ್ ಕಡ್ದೆ ನಿನ್ ಕಾಲಕ್ ಸಾಕಾಗ್ಯದ ನನಗೆ.
ಸಾಯ್ಲಕ್ಕರ ಹೋಗು, ಎಲ್ಲಿಗರ ಹೋಗು, ಹೊರ ಮಳಿ ಹೊಂಟದ, ಛತ್ರಿ ತಕೊಂಡ್ ಹೋಗ್.
ಛತ್ರಿ ಯಾಕ?
ನಿನ್ನೆ ಸರ್ಫ್ ಎಕ್ಸೆಲ್ ಹೋಗಿದ್ದೆ ಶರ್ಟ್ಸ್ ನ, ಅದಕ್ ಥೋಡೆ ಬಿ ಏನಾರ ಹತ್ತಿತು ನಿನಗ್ ನಾನೇ ಕೊಲೆಕ್ತೆ.
ಹಲೋ, ಆ ಏನು ನಿಮ್ಮ ಅವನ್ ಹುಲಿ ಅಂತ ಮಗ ಇದ್ದೆ, ನಮ್ಮ ಬಾಬಾ ಕಿಡ್ನಾಪ್ ಮಾಡ್ತೀರಿ ನೀವು. ಎಸ್ ಬೇಕು ಕೇಳ್ರಿ, ತಂದ್ ಕೊಡ್ತೇನೆ, ನಾ ತಂದ್ ಕೊಡ್ತೇನೆ, ಎಸ್ ಬೇಕು? ಆ
ಏನಾಗ್ಯದ?
ಬಾಬಾ ಕಿಡ್ನಾಪ್ ಮಾಡ್ಯಾವಂತ ಯಾರು?
ಕಿಡ್ನಾಪ್ ಮಾಡ್ಯಾವಂತ?
ಹಾ, ಒಂದ್ ಲಾಕ್ ರೂಪಾಯಿ ಕೇಳತ್ತಾವ.
ಹ್ಮ್. ಈಗ ನಿಮ್ಮ ಅಪ್ಪ ಏಸ್ ವರ್ಷಿನವನ?
ನಮ್ಮಪ್ಪ ಈಗ ಒಂದ್ ಅರವತ್ತು ಅರವತ್ತೆರಡು ವರ್ಷನ ಇದ್ದಿರ್ಬೇಕು.
ಅರವತ್ತು. ಉಡಸ್ಯಾಕಂತ ಹೇಳ.
ಈಗ ನಮ್ಮ ಅವ್ವ ಮಾತಾಡಿ ಸರ.
ಉಡಸ್ಯಾಕ್ರಿ, ಉಡಸ್ಯಾಕಿ ನಂಗೆ ಫೋಟೋ ಕಳಿಸ್ರಿ.
ಹಾ ಕುಂತಿದೇವ.
ಹ್ಮ್ ಕುಂತೀನಿ.
ಹಲೋ, ಏ ಈಗಾರ ಬಂದಿದೆ ನಮ್ಮ ಅವನ್ ಬಲಿಕ್ನ. ಏನ್ ನಾ ಏನು ಚನ ಪಿರಿ ಅಂತ ಎಲ್ಲಿಗೆ ಹೋಗಿ ಬರ್ಲಿ ನಾ? ಏನ್ ಹಂಗಿದ್ದೆನಾ? ಏನ್ ನಾ ಕ್ರಿಶ್ ಇದ್ದೆ? ಏನ್ ಸ್ಪೈಡರ್ ಮ್ಯಾನ್ ಇದ್ದೆ? ಹಾರ್ಕೋತ ಹಾರ್ಕೋತ ಹೊಡಿ ಬರ್ಲಿ ನಿನ್ ಬಲಿ? ಇಡು, ಈಗಾರ ಬಂದಿದೆ ನಮ್ಮ ತಾಯಿ ಸರಿ ಎರಡು ಮಾತಾಡ್ ಬರ್ತೆ. ಏನ್ ಒಂದ್ ಏನ್ ಗಂಟೆ ಬಿದ್ದಿದೆ? ಇಡು ಫೋನ್.
ಏನ್ ಮಾಡ್ತದವ ನಿನ್ ಹೆಂಡ್ತಿದವು?
ಏನೇನ್ ನಡೀತದ?
ಹ್ಮ್
ನಾ ಒಂದ್ ಸಾಕಾಗ್ಯದೆ ನನಗ. ಅದ್ರ ಮಾರಿ ನೋಡಿದಿ, ಈಟ್ ದೊಡ್ಡ ಮಾರಿ ಅದ, ಅಮ್ರಿಕಾ ಹಾಕೊಳ್ದಿದ್ದಂಗ.
ಹ್ಮ್ ಹ್ಮ್
ಅದಕ್ಕೆ ಮತ್ತೆ ಈಟ್ ಪೌಡರ್ ಬಡಿತದ, ತಿಲ್ಲಕ್ ಕುಂತಿತ್ತು ಅಂದ್ರೆ ಎರಡು ಬುಟ್ಟಿ ತಿಂತದ.
ಹ್ಮ್.
ಯಾನ್ ನೋಡಲ್ದೆ ಎಲ್ಲ ಅದು ತಿನ್ನು ಇದು ತಿನ್ನು ತಿಂದು ಎಮ್ಮಿ ಆದಂಗ ಆಗ್ಯದ. ಅವ ಜರ ನೋಡ್ದಿ ಅಂದ್ರ ಕತ್ತಿ ಅದೇನೋ ನಮಗೆ ಎಲ್ಲಿದ್ರ ಏ ರೀ ಅಂತಂದ್ರೆ ಯಾವ್ದಾರ ಕತ್ತಿ ಒಳತೇನೋ ಅಂದಂಗ ಆಯ್ತದ. ನನಗರ ತೋಲ್ ಸಾಕಾಗ್ಯದವ ಅದ್ರ ಕಾಲ.
ಅಂತ ಅವ ಜಗು ಯವ ಅವನ ಹೆಂಡತಿಗೆ ಬೈದನ್ ನೋಡ್. ಏನ್ ಬೈಯದೆ, ಹಂಗ್ ಬೈತಾರ ಯಾರ ಹೆಂಡತಿಗೆ? ನನ್ನ ಹೆಂಡತಿ ಅವ ಐಶ್ವರ್ಯ ರಾಯ್ಕಿನ ಕಮ್ಮಿಲ್ಲ. ಈ ಭೂಮಿ ಮೇಲೆ ಆಕಿ ನೋಡಿ ಚದ್ರ ಯಾ ಹೆಂಡತಿ ಇಲ್ಲ. ಏನ್ ಮಾಮೂಲಿ ಚದುರಳ?
ಕೈ
ಹಾ, ದೇವ್ರಂತ ಹೆಂಡತಿಯಳ, ನಿನಗ್ ಮಾಡಾಕ್ತಾಳ, ನನಗ್ ಮಾಡಾಕ್ತಾಳ, ಯಾರಿಗೇನ್ ಕಮ್ಮಿಟ್ಟಾಳ, ಮನಿಗ್ ಬಂದ್ ಮಗಳಗತ್ಲೆ ಜಿಂದಗಿ ಮಾಡತ್ತಾಳ ಆಕಿ.
ಹ್ಮ್ ಹ್ಮ್.
ಯಾವ ನನ್ ಬಿ ಪಿಗಿನ ಹೆಚ್ಚಾಗ್ಯದ ನೋಡ.
No, no, no.
ಮಾಮ ಇಕ
ಯಾಕೆ ಇದು ಬಡಗಿ
ನಂಗ್ ಹೊಡೆದ ಇತ್ತಂದ್ರ ಹೊಡಿ, ಇಲ್ದ್ರ ಕೋಳಿ ಕೂಡ್ಸೋದ ಇತ್ತಂದ್ರ ಕೋಳಿ.
ಯಾಕೆ ಏನಾಗ್ಯದ ಮಗ? ನಿನ್ಗೆ ಯಾಕೆ ಹೊಡಿಲಿ ಹೇಳ?
ನಾಳೆಗ್ ನಮ್ದು ರಿಸಲ್ಟ್ ಬರದ.
ಅಲ್ಲ, ನೀರ ನಾಳೆ ಇನ್ನ ರಿಸಲ್ಟ್ ಅದನ್ನೇ ಆಗಲೇ ಹೆಂಗ್ ಹೊಡಿಲಿ ನಿಂಗ್ ಜಾನು?
ನಾಳೆಗ್ ನಾ ಹೆಂಗ್ ಬಿ ಫೇಲ್ ಆಯ್ತ ನನಗ್ ಖೂನದ. ನಮ್ ದೋಸ್ತನ್ ಮನಿಗ್ ಹೋಗದ. ನಾ ಇದ ಮೇಕಪ್ ಎಲ್ಲ ಕೆಡ್ಸೋಯ್ತದ. ಹೀಗೆ ಹೊಡೆದಿದ್ರ ಎರಡ್ ಮೂರ್ ಹೊಡಿ.
No, no, no.
ಸಾವಿರ ಚಿಟ್ಟು.
ನೀ ಹೋಗಪ್ಪ, ಓಟ್ ಹಾಕೋಗು, ಟೈಮ್ ಆಗ್ಯದ ಹೋಗು.
ಏಯ್, ನಾ ಯಾಕೆ ಓಟ್ ಹಾಕ್ಲಿ? ಇವ ಯಾವ ಗೆದ್ದು ನಮ್ಗೇನ್ ಮಾಡತ್ತ? ಹಾಕಲ್ಲ, ನಂಗ್ ಬೈತೀರಿ ನೀವು.
ಯಾಕ ಓಟ್ ಯಾಕೆ ಹಾಕಲಿ?
ಯಾಕೆ ಹಾಕಬೇಕು? ಸರ್ಕಾರ ಎಲ್ಲಾ ಸವಲತ್ತುಗಳು ಹೆಣ್ಮಕ್ಳಿಗೆ ಕೊಡ್ಲತ್ತದ. ನಾವೇನ್ ಮಾಡಿದೆವು? ನಮಗ್ ಬಿ ಈ ಸಲ ಬಂದಿನ ಸರ್ಕಾರ ತಿಂಗಳಿಗೆ ಮೂವತ್ತು ಗಿಟ್ಟಿ ಕೊಟ್ರೆ ನಾವು ಓಟ್ ಹಾಕವ್. ಇಲ್ಲ ನಿಮ್ ಎಲೆಕ್ಷನ್ ಬೇಡ, ನಿಮ್ ಓಟ್ ಬೇಡ ನಡೆ.
ಈ ಸರ್ತಿ ಸರ್ಕಾರ ಬಂದ್ರ ಮಾಡಕ್ ಹಚ್ಚಾರಿ, ಹೋಗ್, ಟೈಮ್ ಆಗ್ಯದ ಹೋಗ್. ಅಲ್ಲಿ ಮಂದಿ ಲೈನಿ ನಿಂತಾವ, ನಿಂದ್ರ ಕೇಳಾರಿ.
ನಡ್ರಿ ನಡ್ರಿ.
ಹ್ಮ್ ನಂಗ ಅವು ಕೊಡಲ್ಲ ಹೋದ್ರ ನೀ
ಹೋಗವನಿ ಕರ್ಕೊಂಡು ಹೋಗಿದ್ರ ಹೋಗು.
ಕೇಳ ಬರ್ತೀವಿ ಸಲ ಪಾರ್ಲಿಮೆಂಟ್ ಕೇಳ ಬರ್ತದ.
ಕರ್ಕೊಂಡು ಹೋಗಿದ್ ಹೋಗು.
ಪೆಹ್ಲೆ ಓಟ್ ಹಾಕ್ರಿ.
ಅವ್ರ
ಆಗ್ಯದ ಹೋಗಪ್ಪ, ಮಂದಿ ನಿಂತಾರ ಹೋಗು.
ಬೇಡ.
ಅವ್ರು ಕೊಡಲ್ಲ ಹೋದ್ರ ನೀ ಇಸ್ ಕೊಡ್ಬೇಕು ನಾವು.
ಆಯ್ತು ಆಯ್ತು, ಹೋಗು.
ಅಲ್ಲಿ ಹಿಂದ್ ಮಂದಿ ನಿಂತಾರ, ಬರ್ರಿ ನಡ್ರಿ.
ಸಾವಿರ ಸರಿ ಹೇಳಿದ ತಟ್ಟೆ ಮುಚ್ಚಿಕ್ರಿ ಚುಣಗುರ್ ಬರ್ತಾವ ಅಂತ ಹೇಳಿ. ಏಸ್ ಸರಿ ಹೇಳೋರ್ ಬಿ ರಾತ್ರಿ ಬೆಳಗ್ಗನ ನಿದ್ದೆ ಆಗಲ್ಲ ಹೊಂಟದ. ಮನಿ ತುಂಬಾ ಚಿಕ್ಕುಡ್ ತುಂಬಿಕಿರಿ ಒಂದ್ ಕೂಸ್ ಬಿ ಮಂಕೊಂಬಲ್ ಹೊಂಟದ. ನಿನ್ ಕಾಲಾಗ ನಂಗ್ ನಂಗ್ ಸಾಕ್ ಸಾಕ ಹೋಗ್ಯಾದ.
ಏಟ್ಗಳು ಹೊಡಿತೆ ಜರ ಹಳ್ಳಗ್ ಬಿ ಹೇಳು ಒಂದೊಂದ್ ಸಲ ಆಯ್ತ ತಪ್ಪು.
ಹಳ್ಳುಗ್ ಹೇಳಿರ್ ತಿಳ್ಕೊಂಬ ಮನುಷ್ಯ ಇಲ್ಲಲ್ಲ ನೀ.
ಎಲ್ಲ ಯಪ್ಪ, ನೋವನ್ ಯಾನ್ ಗಂಟೆ ಬಿದ್ದೆ ನನಗ ನೋವನ್. ಅವತ್ತ ಆ ಮದಿ ದಿನ ಸ್ಟೇಜ್ ಬಲ್ಲಿ ನನ್ನ ಬೂಟ್ ಮುಚ್ಚಿಕಲ್ಕಂತ ನೀನ್ ಯಾವಾರ ಎಳ್ಕೊಂಡ ಮುಚ್ಚಿಕ್ತೀನೋ ಅಂದ್ರ ಒಂದ್ ರೂಪಾಯಿ ಸಿಕ್ಕ ಕೊಡಲ್ಲ. ಒಲ್ಲಿ ಹೊಡಿ ಹೊಡಿ ಬರ್ತೀನಿ ನಾ ಮಂಟಪದಾಗಿನ್.
ಏನಾಗದ ಏನಾಗದ ಏನಾಗದ? ಹೇ, ಈಗ ತಕೋ ಗೋಲಿ ನುಂಗ್.
ಏ ಆಗಲ್ಲಿದ್ದೇನ್, ನನಗೇನಾಗ್ಯದ ಅಂತ ಗುಲ್ಲಿ ನುಂಗ್ಲಿ ಹೇಳಿದ್ಕ.
ನಾ ಹೇಳತ್ತಿಲ್ಲ, ಸೀದಾ ಗೋಲಿ ನುಂಗ್.
ನನ್ನ ನುಂಗಲೆ ನನಗೇನಾಗ್ಯದಂತ?
ನುಂಗಲ್ಲದೆ ಸೀದಾ.
ಈಗ ಹೇಳು, ಯಾಕೆ ನುಂಗುದಿ ಗೋಲಿ? ನನಗೇನಾಗ್ಯದ?
ಏನಿಲ್ಲ, ಇವತ್ತು ಅದ್ರ ಡೇಟ್ ಎಕ್ಸ್ಪೈರ್ ಆಗದಿತ್ತು. ಒಮ್ಮೆ ಇಪ್ಪತ್ತು ರೂಪಾಯಿ ಗೋಲಿ ಇತ್ತು ದೇವ್ರೇ, ನಂದ್ ಇಪ್ಪತ್ತು ರೂಪಾಯಿ ಬಚಸ್ದಿ ಗೊತ್ತು. ಧನ್ಯವಾದಪ್ಪ.
ಓ ನಮಸ್ಕಾರ, ಏನ್ ಆರಾಮಿದ್ರಿ ಅಣ್ಣ?
ನಮಸ್ಕಾರ ಗುರುಗಳೇ, ನಮಸ್ಕಾರ ನಮಸ್ಕಾರ.
ಚಲೋ ಆಯ್ತು ಸಿಕ್ಕಿಕ, ನಿಮಗೆ ಫೋನ್ ಮಾಡ್ಬೇಕಂದಿದಾನ.
ಯಾಕ್ರಿ?
ಅದು ಮನೆ ಕಿರಿಕಿರಿ ನಡ್ದ, ಕಿಟ್ಕಿಟಿ ಸಾಡೆ ಸದ್ದಿ ನಡ್ದದ. ಆ ಸ್ವಾಮಿ ಕೇಳಂದಿದಲ್ಲ, ಏನಾಯ್ತು?
ಅರೆ ಅದು ಅಲ್ಲ, ತೋರ್ಸಿದಿರಿ ನಿಮ್ ಮನೆ ಎಲ್ಲ.
ಹಾ,
ನಾನು ಏನಿಲ್ಲ, ನಿಮ್ ಮನೆಗ ಐದ್ ವರ್ಷ ಆಯ್ತಂತ ನೋಡ್ರಿ, ಒಂದ್ ದೇವಿನ ಕಾಟ ಅದಂತ ನೋಡ್ರಿ.
ನಿನ್ನ ಅವ್ವನ್ನ ಹೆಂಡತಿ ಬಾರ್ಯದಾಗ ಏನ್ರ ಮಾತಾಡ್ದಿ ನೀನು ಹಾಕ್ಬಿಡು.
ವೈನಿ, ಒಂದ್ ಸಕ್ಸಸ್ಫುಲ್ ಗಂಡಿನ ಹೆಣ್ಣೆ ಕಾರಣ ಅಲ್ಲ.
ಹ್ಮ್ ಹೂನು ಖರೆ ಅದ, ನಿಮ್ಮ ಅಣ್ಣನ್ ಸಕ್ಸಸ್ ಇಲ್ಲ ನಾನೇ ಇಲ್ಲಿ ಈಗ.
ನನಗೊಂದ್ ತಂದ್ಕೊಟ್ ಒಂದ್ ಹೆಣ್, ನಾ ಬಿ ಸಕ್ಸಸ್ಫುಲ್ ಐತೆ.
ಪೆಹ್ಲೆ ದೊಡ್ಡವರ ಆಗ.
ಹತ್ತನೇ ಪಾಸ್ ಇನ್ನೆಟ್ ದೊಡ್ಡವಾಗ್ಲಿ, ಒಂದ್ ನಲ್ವತ್ ಐವತ್ ವರ್ಷ ಹಿಂದ್ ಹೋಗಿ ನೋಡ್ರಿ, ಯಾಗ ಮದ್ವೆ ಐತಿತ್ತು.
ಯಾಕಾಯ್ತಿತ್ತು?
ಸಣ್ಣ ಏಜಿನಾಗೆ ಐತಿತ್ತು.
ಯಾ ಇಲ್ಲ.
ಏನ್ ನೋಡತ್ತಿದೆ
ಏನಿಲ್ಲ.
ಪ್ರಿಯಾ?
ಹ್ಮ್
ನಮ್ಮ ಮದಿಗೆ ಎಷ್ಟ್ ಖರ್ಚು ಬಂದಿರ್ಬೇಕು ಅಂದಾಜ?
ಒಂದ್ ಐದ್ ಲಕ್ಷ ತನಕ ಬಂದಿರ್ಬೇಕ್ರಿ.
ಪ್ರಿಯಾ, ನಂದೊಂದು ರಿಕ್ವೆಸ್ಟ್ ಅದನೆ.
ಹ್ಮ್ ಏನು?
ಎಲ್ಲರ ಸಾಲ ಮಾಡಿ ಇದು ಮನಿ ಮಾರ್ಕೊಂಡ್ ಹತ್ತು ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೆ.
ಹ್ಮ್
ನೀ ಹಂಗಿದ್ದಂಗೆ ವಾಪಸ್ ಹೋಗಿ ನಿನ್ ಕಾಲ್ ಬೀಳ್ತೆ, ನಿನ್ ಸರಿ ಸಂಸಾರ ಮಾಡೋದಾಗಲ್ಲ ಹೊಂಟದ ನನಗ.
ಏನಂದೆ? ವಾಪಸ್ ಹೋಗ್ಬೇಕು? ಕೂಸು ಎಲ್ಲಿ ತಗೋಬೇಕು? ಕೂಸು ಎತ್ ಹೋಗ್ಬೇಕು? ಎತ್ ಹೋಗ್ಬೇಕು ಕೂಸು? ರೀ, ನಮ್ ತಮ್ಮನ್ ಮದಿ ಅದಲ್ರಿ, ಹೆಂಗ್ ಮಾಡರಿ?
ಏನು ಏನ್ ಮಾಡೋದು
ಅಯ್ಯರಿ ಏನ್ ಮಾಡರಿ?
ಈಗ ನೋಡು, ಈ ವರ್ಷ ಮದಿಗಳು ಸಾಕ್ ಸಾಕಾಗ್ಯದ ನನಗೆ.
ಹ್ಮ್
ಒಂದು ಐದ್ನೂರ ಒಂದ್ ರೂಪಾಯಿ ಏರಿ ಮಾಡು ಜರ, ಸುಮ್ಮನ್ ಕೂಡ್ನಿ.
ಐದ್ನೂರ ಒಂದು ರೈ ಇಜ್ಜತ್ ಹೋಯ್ತದ್ರಿ.
ಹೋಗ್ಲಿ, ಒಂದ್ ಎರಡ್ ಸಾವಿರ ಮಾಡು, ಸುಮ್ಮನ್ ಜರ ಸುಮ್ಮನ್ ಕೂಡ್, ತಲೆ ಖರ ಮಾಡ್ಬೇಡ.
ಎರಡೇ ಸಾವಿರ ಇಜ್ಜತ್ ಹೋಯ್ತದ್ರಿ, ಮನೆ ಮಂದಿಲ್ಲ.
ಈಗ ಇಜ್ಜೆ ತರ್ಬೇಕಂದ್ರ ಒಂದ್ ಕೆಲಸ ಮಾಡು.
ಹ್ಮ್
ಈ ಮನಿ ಪೇಪರ್ ಒಯ್ದು ಕೊಟ್ಟಾಕ ಮದಿ ದಿನ ಅವನ ಹೆಸ್ರ ಮೇಲೆ ಮಾಡ್ಕೊಂಬಲ್ಲಕ.
ಹ್ಮ್
ಹಳ್ಳಿ ಊಟಕ್ಕೆ ಕರ್ಸಿನಾಗ ಅದು ಒಂದು ಕಾರಿನ ಪೇಪರ್ ಮಾಡಿ ಕೊಟ್ಟಕರಿ ಗಂಡ ಹೆಂಡತಿ ತಿರುಗ್ತಾರ, ನಾವಿಬ್ಬರು ಹಿಡಿಯರ್ ಭಗನಿ.
ರೀ, ಆ ಇಸ್ತ್ರಿ ಬಟ್ಟಿ ಒಯ್ಯೋರ್ ಬಂದಾರ ನೋಡ್ ಹೊರಗ, ಸೌಂಡ್ ಹೊಂಟದ, ಹೋರ್ ಜರ ಕುಡು ಹೋರಿ.
ಏ ಪ್ರಿಯಾ, ನನ್ ಕಾಲು ಹಳ್ಳಿ ಒಂದ್ ಹೆಜ್ಜೆ ಇಕ್ಲಕ್ ಬರ್ ಹೊಂಟದ. ಮೂರ್ ದಿನ ಆಯ್ತು ನೋಡತ್ತಿದಿ. ನನಗೆ ಇಸ್ತ್ರಿ ಬಟ್ಟೆ ಕೊಡು ಅಂತೇನೆ ನೀನು. ಯಾನ್ ಹೇಳ್ಬೇಕಪ್ಪ ನಿಂಗ?
ಪ್ರಿಯಕ್ಕ.
ಯಪ್ಪ, ಬಾಜು ಮನಿ.
ಹಾ, ಬಂದ. ಏ, ನಿಂಗೆ ಈಗ ತನಕ ಇಸ್ತ್ರಿ ಬಟ್ಟಿ ಕೊಡು ಅಂದ್ರ ಕಾಲೇ ಹೇಳಲ್ ಹೊಂಟಿತಲ್ಲ, ನಡಿ.
ಥೋಡೆ ಕರಿಪತ್ತ ಬೇಕಿತ್ತು ರೀ.
ಕರಿ ಪತ್ತ ಯಾಕ? ಪೂರಾ ಬ್ಯಾಳಿನಾಗ ಕಳಿಸ್ತೆ ತಗೋರ್ ಹೋದ್ರು.
ಪ್ರಕಾಶ.
ಹಾ, ಹೇಳಣ್ಣ, ಹೇಳ.
ಈ ಮನಿ ಎಷ್ಟಕ್ಕೆ ತಗೊಂಡ್ರಿ?
ಮನಿ ಪನ್ನಾಸ್ ಲಾಖಕ್ಕೆ ತೊಗೊಂಡಿದೆ.
ನನಗೂ ಒಂದು ಪನ್ನಾಸ್ ಅಂದ್ರೆ ನಂಗೆ ಅರವತ್ತು ಲಕ್ಷದ ಒಂದು ಮನಿ ಇರಲಿ.
ಹಾ.
ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕಾರು.
ಹಾ.
ಒಂದು ಹತ್ತು ಲಕ್ಷ ರೂಪಾಯಿ ಎರಡು ಮೂರು ಬೈಕು.
ಹಾ.
ಒಂದು ಹತ್ತು ಲಕ್ಷ ರೂಪಾಯಿ ಚಿಲ್ಲರ್ ಜೇಬ್ನಾಗ ಇರಲಿ.
ಹಾ.
ಅಭಿ ತಕೊಂಬ ಇದ್ದೆ.
ಮತ್ ತಗೋ, ಮತ್ ಯಾವಾಗ ತಗೋತಿ ಮತ್ತ?
ಇದು I P L ಎಷ್ಟು ನಂಬರ್ ಮೇಲೆ ಬರ್ತಾಣ?
ಈ ಡ್ರೀಮ್ ಎಲೆವನ್ ಡೌನ್ಲೋಡ್ ಮಾಡ್ಕೊಂಡಿದ್ದಿ ಮಗನೇ.
ನೋಡೋಣ, ಟೀಮ್ ಮಾಡಿ.
ಹಾ, ನೀನ್ ನೀನ್ ಅವನ್ ಯಾರ ಮನೆ ಹಾಳು ಮಾಡ್ಬೇಕಲ್ಲತ್ತೀನಿ ಮನ್ಯಾಗ ಮನಿ ತಗೋತ.
ಯಾಕೋ ತೋಲೆ ಗಂಟಲ್ ಖರ್ಕರಲ್ಲತ್ತದ.
ಇಡ್ಕೆಗೆ ಗಂಟ್ಲೆಲ್ಲ ಒಣ ಒಣ ಹೋಗ್ಯದ.
ಈಗ ತಗೋ, ನಮ್ಮನೆ ನೀರೇ ಕುಡಿ.
ತೋಲ್ ಗಂಟಲ್ ಖರ್ಕರ್ ಮಾಡತ್ತ, ನಡಿ ನೀ ಮನಿ, ನಿನಗ್ ಮಂದ್ ಹಚ್ತೆ.
ನನ್ಗೆ ಮಧ್ಯಸ್ಥಿ, ನನಗೇನಾಗ್ಯದ?
ನಾ ಇನ್ನ ಮನಿಗೆಲ್ ಮುಟ್ಟಿದೇವ್ ನಾವು, ನಡಿ.
ಹಲೋ ತಮ್ಮ ರಜನಿ.
ಹಲೋ ಅಣ್ಣ, ಹೇಳಣ್ಣ.
ನಾನು ಕಿಲ್ ಬಸವ ಕಲ್ಯಾಣದಾಗ ಇದ್ದೆ ನಾವು, ಒಳಗೆ ಹಳ್ಳಿ ಊರಾಗ. ಜರ ಇಲ್ಲಿ ಬಂದು ಬೇರೆ ಕಡೆ ಪರೇಶಾನಾಗ ಸಿಕ್ಕಿಬಿದ್ದಿದ್ದೆ ನಾನು. ನಂಗೆ ಒಂದು ಎರಡು ನೂರು ರೂಪಾಯಿ ಇದ್ರೆ ಫೋನ್ಪೇ ಹಾಕೋತಮ್ಮ, ಅರ್ಜೆಂಟು.
ಅಣ್ಣ, ಫೋನ್ ಪೇದಾಗ ರೊಕ್ಕ ಇಲ್ಲ ಅಣ್ಣ, ಜೇಬಿನಾಗ ರೊಕ್ಕ ಅಣ್ಣ. ಬೇಕಾದ್ರೆ ಬಂದು ಅಣ್ಣ, ದೊಡ್ಡ
ತಮ್ಮ, ಜರ ಅರ್ಜೆಂಟ್ ಅದ ನಾವು.
ನೀನು ಸಾಲ ಕೊಟ್ಟಂಗೆ ಬಂದಿದೆ ಅಲ್ಲಿಂದ ಇಲ್ಲಿಗೆ.
No, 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 no.
ಐ ಬರ್ರಿ, ಎಟ್ ಘಮಸ್ಲತ್ರಿ. ನನ್ಕಿನ ಹೆಚ್ಚಿಗೆ ನಮ್ಮ ಅವ್ವ ಫೋನ್ ಹಚ್ಲತ್ತಾಳ ಬಾರ್ ಬಾರ್ ಅಲ್ಲಿ ಫಂಕ್ಷನ್ ಚಾಲು ಆಗದ ಅಂತ.
ಹಾ ನಡಿ ನಡಿ, ನಾ ಏನ್ ಮಂದಿಗತ್ಲೆ ತಯಾರಾಗವಲ್ಲಿಕ ಹೋಗ ನಡಿ ಪಟ್ಟ ಅಂತ ಹೇಳ.
ಅಕ್ಕೋಗ ಏ ಇದೇನ್ ಅವತಾರ ನಿಂದು ಅರ್ಬಿ ಇಲ್ಲ ನಿಂಗ?
ನಡಿ ನಡಿ ಹೇಳ. ಮನರವ ನನ್ಬಲ್ ಖರೆ, ನಾ ನಿಮ್ ಮನಿಗ್ ಬಂದಾಗ ನಿಮ್ಮ ಅವ್ವ ನನಗೇನು ಹೊದ್ಕಿ ಮಾಡ್ಯಾಳ ನೋಡು, ಅವೇ ಹಾಕೊಂಡಿದ್ದೆ. ಯಾಗ ಬಂದ್ರ ನಿನಗ್ ಚಂದನ್ ಸೀರಿ ಚಂದನ್ ನೂರಿ ನನಗ್ ಬಾಜು ಕೂಡ್ಸಿ ಇದೊಂದು ಢಕಣಸ್ಥಳ ಇದೊಂದ್ ಶಲ್ಯ. ಈಗ ನಿಮ್ ತಂಗಿ ಮದಿಗೆ ಇದ್ರೊಳಗೊಂದು ಉಡಕ್ಕಿ ಕಟ್ಟಿಂದು. ನಾ ಹಿಂಗೆ ಬರೋ ನಿಮ್ ಫಂಕ್ಷನ್ದಾಗ ಪೂರಾ ನಿಮ್ ಊರಿಗೆ ಕುಣಾಬೇಕು ನನಗೆ ನೀವ್ ಏನೇನ್ ತಂದಿರಿ ಅಂತ. ಹಳೆ ಅಂದ್ರೆ ಏನ್ ಕಿಮ್ಮತ್ತಿಲ್ಲ ನಿಮ್ಮ ಅವ್ವನ್ ಕಣ್ಣಾಗ. ಬಾಯೋ ಹೇಳೋ, ಮೂಗ್ ನಿಗಿಸ್ಬೇಡ, ಹೊಡೆದ್ ಮಾರಿಬಿಡು ಹೊತ್ತು ನೋಡು. ನೀ ನಮ್ಮ ನನಗೆ ನಿಮ್ಮ ಅವ್ವನ ಬಳಿಕ್ ಹೋಗ್ ನಂಗ ಅದು ಮಾಡಿ ಇದು ಮಾಡ ಅಂತ ಹೇಳಿದೆ ನೋಡಿ, ನಂದು ಏನು ಕಿಮ್ಮತ್ತಿಲ್ಲ. ನಿಮ್ಮ ಅವ್ವ ಇಜ್ಜತ್ ಮಾಡಲ್ಲ, ನಿಮ್ಮ ಅಪ್ಪ ಇಜ್ಜತ್ ಮಾಡಲ್ಲ, ನನ್ಗೆ ಏನು ಕಿಮ್ಮತ್ತಿಲ್ಲ ಹಳೆ ಅಂಬತ್.
ಏ ಇಡೀ ಭಾರತ್ ದೇಶದಾಗ ಹಳ್ಯಾಗ ದೇವ್ರ ಅಂತ ತಿಳಿತಾರ ಪುನದನ.
ಅದೆಲ್ಲ ಸುಳ್ಳು ಮಾತದ. ಖಾಲಿ ಜೋಧ್ಪುರದಾಗ ಒಂದೇ ಥೈಲಿ ರಾವಣ ಹಳೆ ಅಂತ ತಿಳಿತಾರ. ಯಾಕಂದ್ರ ಮಂದೋದರಿ ಜೋಧ್ಪುರದಕ್ಕೆ ಇದ್ದಳು.
ಹಾ
ಅದಕ್ಕೆ ಬಿಟ್ಟು ಭಾರತ ದೇಶ ತುಂಬಾ ಹಳೆಯಾಗ ರಾವಣ ಅಂತ ತಿಳ್ಕೊತಾವ.
ಹಾ. ಅಡಿಲ್ಲ.